ಆ ಚಿದಂಬರ ಕ್ಷೇತ್ರಕ್ಕೆ ಬಂದಂಥವರಾಗಿ ಕರಜೋಡಿಸಿ ಕೈ ಮುಗಿದು ಎರಡು ಕಣ್ಣುಗಳನ್ನು ಮುಚ್ಚಿ ಶ್ರದ್ಧಾಭಕ್ತಿಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದೇವದೇವ ದಯಾಮಯ ಶಂಕರ ಗಜಚರ್ಮಾಂಬರಧರ ರುಂಡಮಾಲಾಧರ ಭೂತನಾಥೇಶ್ವರ ಗಂಗಾಧರ ಗೌರಿ ಮನೋಹರ ಬಾಬಾ ಶಂಕರ. ಮೊರೆ ಕೇಳದೇನೋ ದೇವಾ ಬಾಬಾ ಶಂಕರ, ದಯಾಸಾಗರನೆ ಬಾ, ನಗುಮುಖ ಸುಂದರ ಬಾ, ದಯಾಸಾಗರನೆ ಬಾ, ನಗುಮುಖ ಸುಂದರ ಬಾ, ಪದಗೆರಗುವೆನೋ ಪಾರ್ವತಿ ರಮಣ, ಪದಗೆರಗುವೆನೋ ಪಾರ್ವತಿ ರಮಣ, ನಂಬಿದೆ ನಿನ್ನಯ ಪವನ ಚರಣ, ನಂಬಿದೆ ನಿನ್ನಯ ಪವನ ಚರಣ, ಬಾ ಬಾ ಶಂಕರ ಮೊರೆ ಕೇಳದೇನೋ ದೇವಾ, ಬಾ ಬಾ ಶಂಕರ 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 ಆ ಆ ಆ. ಹೇ ದಯಾಮಯ ಶಿವನೇ, ಕೇಳದೆ ನಮ್ಮ ಮೊರೆ ನಿನಗೆ ಬೇಗ ಪ್ರತ್ಯಕ್ಷನಾಗು ಎಂಬುದಾಗಿ ರಾಜರಾಣಿ ಇಬ್ಬರು ಪ್ರಾರ್ಥನೆ ಮಾಡುತ್ತಾ ಇದ್ದಾಗ ಆ ಕೈಲಾಸದಲ್ಲಿ ನೋಡ್ರಿ ಪರಮಾತ್ಮ ಅಲ್ಲಿ ಅಲ್ಲಿ ಕೈಲಾಸದಲ್ಲಿ ಪಾರ್ವತಾದೇವಿಗಳನ್ನು ಹೇಳ್ತಾನಂತೆ, ದೇವಿ ಸ್ವಾಮಿ ಅಲ್ಲಿ ನೋಡು, ಭೂಲೋಕದಲ್ಲಿ ನನ್ನ ಭಕ್ತರು ನನಗಾಗಿ ಎಷ್ಟೊಂದು ಪರಿತಪಿಸ್ತಾ ಇದ್ದಾರೆ. ಸ್ವಾಮಿ, ಭಕ್ತರು ಅಂದ್ಬಿಟ್ರೆ ನಿಮ್ಮ ಮುಖ ಕಮಲಾಗ ಅಲ್ಲಿ ಬಿಡುತ್ತೆ. ನಿಜ ದೇವಿ, ನಾನು ಯಾವಾಗಲೂ ಭಕ್ತರ ಪರಾಧೀನ ಆಗಿದ್ದ ದೇವಿ. ಅವರಿಗೆ ಬಂದಿರತಕ್ಕಂಥ ಕಷ್ಟವೇನು? ಮಕ್ಕಳಿಲ್ಲ ಎಂಬ ಕೊರತೆಯಿಂದ ಬಳಲ್ತಾ ಇದ್ದಾರೆ. ನಡೆ, ಬೇಗ ಹೋಗಿ ಅವ್ರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ಬರೋಣ. ಸ್ವಾಮಿ, ನಾನು ಬರಲೆ? ಹಾಗೆ ಆಗ್ಲಿ ನಡೆ. ಮಕ್ಕಳು ಕರ್ಕೊಂಡು ಮದುವೆಗೆ ಹೋಗ್ಬೇಡ್ದು, ಗಂಡನ ಕರ್ಕೊಂಡು ಜಾತ್ರೆಗೆ ಹೋಗ್ಬೇಡ್ದಂತೆ. ಮಕ್ಕಳು ಕರ್ಕೊಂಡು ಮದುವೆಗೆ ಹೋದ್ರೆ ಏನಾಗ್ತದೆ ಹೇಳಿ? ಇವು ಸುಮ್ಮನಿರ್ತಾವ, ಕಿಯಾ ಪಯ ಕಿಯಾ ಪಯ ಅಂತವೆ. ಇವ್ರು ದೂರದಿಂದ ಭದ್ರಾವತಿ ಕಡೆಯಿಂದ ಚಿಗವನ ಮಗಳು ಬಂದಿರ್ತಾಳೆ, ಈ ಕಡೆ ಚನ್ ಚನ್ನಪಟ್ಟಣ ಕಡೆಯಿಂದ ಬೇರೆ ಬಂದಿರ್ತಾರೆ. ಅವ್ರ ಜೊತೆಲೇನೋ ಕಷ್ಟ ಸುಖ ಮಾತಾಡಬೇಕು. ಇದು ಸುಮ್ಮನಿರ್ತದೋ?
ಇವ್ರು ಮಾಡಿದ ಒಂದೇ ಕೈ ಪಿಯ.
ಕಳಸದ ಕಡೆಗೆ ನೋಡ್ತದೆ.
ಅವನು
ಕಳಸ್ತೇನೆ ಮಡಗಿರೋ ಬಾಳೆಹಣ್ಣು ಕಿತ್ಕೊಡು. ಹ್ಮ್ ಅದು ಕಿತ್ಕೊಡಂಗಿಲ್ಲ, ತಿನ್ನಂಗಿಲ್ಲ, ಸುಮ್ಮನಿರಂಗಿಲ್ಲ. ಅದಕ್ಕೆ ಹೇಳ್ತಾರೆ, ಮಕ್ಕಳು ಕರ್ಕೊಂಡು ಮದುವೆ ಹೋಗ್ಬಾರ್ದಂತೆ, ಗಂಡನ ಕರ್ಕೊಂಡು ಜಾತ್ರೆಗೂ ಹೋಗ್ಬಾರ್ದಂತೆ. ಯಾಕೆಂದ್ರೆ ನಿಮಗೆ ಆ ಜಾತ್ರೆಲಿ ಇರೋದ್ರ ಮೇಲೆಲ್ಲ ಕಣ್ಣು ಎಲ್ಲ ಬೇಕು. ಸೋಟ್ನ ತಕಕ್ಕೂ ಒಂದು ಬೇಕು, ಸ್ಪೂನ್ ಮಡಿಕೊಳ್ಳಿ ಇನ್ನೊಂದು ಸ್ಟ್ಯಾಂಡ್ ಬೇಕು, ಬಳೆನ ತಕಕ್ಕೋ ಸ್ಟ್ಯಾಂಡ್ ತಗೊಡ್ರಿ. ಇವ್ ನೀನ್ ಎಷ್ಟು ತಗೊಟ್ಟವನು, ಐವತ್ತು ನೂರ ಜೋಬ್ ಹಾಕೊಂಡು ಹೋಗಿರ್ತಾನೆ. ಆಮೇಲೆ ನಮ್ಮ ಅವ್ವನಿಗೆಲ್ಲ ಆಗಲ್ಲ, ಎರಡು ಬೋಂಡ ತಗೊಳ್ರಿ, ಜೋಬ ಕೈಯಾಗಿ ನೋಡ್ತಾನೆ, ದುಡ್ಡೆಲ್ಲ ತೆಗೆದೋಗಿರ್ತದೆ. ತಗೋತೀನಿ ತಗೋತೀನಿ ನೋಡಿ ಈಗ ಚಬ್ಬೆಯ ಅಂತಾನೆ. ಅದಕ್ಕೆ ಮಕ್ಕಳು ಕರ್ಕೊಂಡು ಮದುವೆ ಹೋಗ್ಬೇಡ, ಗಂಡನ ಕರ್ಕೊಂಡು. ಈಗ ನೀವು ಯಾರನ್ನ ಕರ್ಕೊಂಡು ಹೋಗ್ಬೇಕಾಗಿಲ್ಲ ಬಿಡಿ, ಗಂಡನ್ನು ಕರ್ಕೊಂಡು ಹೋಗ್ಬೇಕಾಗಿಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಾಗಿಲ್ಲ. ಹೆಂಡತಿ ಬ್ಯಾಗ್ ನೇತಾಯ್ಕೊಂಡು ಹೆಂಗೋ ಗೃಹಲಕ್ಷ್ಮಿ ಬರ್ತದಲ್ಲಪ್ಪ, ಹಾ ದುಡ್ಡು ಕೇಳಂಗಿಲ್ಲ, ಕಾಸು ಕೇಳಂಗಿಲ್ಲ, ನೀನ್ ಕೊಟ್ಟಿದ್ದ
ನಿಜ.
ಅಲ್ಲ, ನಾನು ನಂಗೆ ಅನ್ನಕ್ಕೆ ನೀನೇನೆ ಕೊಟ್ಟಿದ್ದ ನನಗೆ, ಇವನೇನು ಸದ್ದು ಮಾಡಂಗಿಲ್ಲ, ಮಗ ಈಗ ಆಡ್ಸ್ಕೊಂಡು ಮನೆ ತೆಗಿರ್ಬೇಕಷ್ಟೇ. ಆದ್ರೆ ಇಲ್ಲಿ ಯಾವ ಮಹಾನುಭಾವನ ಅಂತಕ್ಕಂಥ ಶಿವ ಕೇಳಿದ, ದೇವಿ ಸ್ವಾಮಿ ನಾನು ಬರ್ತೀನಿ, ದಯಮಾಡಿಸು. ರಾಜರಾಣಿಬ್ಬರು ಆ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ರಲ್ಲ, ಆ ಸ್ಥಳಕ್ಕೆ ಬಂದು ಪಾರ್ವತಿ ಪರಮೇಶ್ವರ ಇಬ್ಬರು ಕೂಡ ಥಟ್ಟನೆ ಪ್ರತ್ಯಕ್ಷವಾದರು. ತೆರೆಯ ಕಣ್ಣ ಬೇಡವರವನ್ನ, ಅಪ್ಪ ರಾಮಸಿಂಹ ಕಣ್ಬಿಡೆಯ, ಕೇಳು ವರವನ್ನು ನೀನು ಯಾವರ ಬೇಕು? ದೇವಾ, ಮಕ್ಕಳಿಲ್ಲ ಎಂಬ ಬಾಧೆ ಬಂದನ್ನ ತಪ್ಪಿಸೋ, ಆಡಿಕೊಳ್ಳೋರು ನನ್ನ ರೂಢಿಯೊಳಗೆ ಬಂಜೆ ಎನ್ನುತ್ತ, ನನ್ನನ್ನ ಎಲ್ಲ ಬಂಜೆ ಮಕ್ಕಳಿಲ್ಲದವಳು ಅಂತ ಎಲ್ಲ ಹಾಡ್ಕೋತಾ ಇದ್ದಾರೆ. ಆ ಮಕ್ಕಳ ಭಾಗ್ಯವನ್ನು ಕೊಟ್ಟು ನನ್ನನ್ನು ಕೃತಾರ್ಥನಾಗಿ ಮಾಡು ಅಂತ ಹೇಳಿದಾಗ ಶಿವತಾನು ತನ್ನ ಮನ್ ಮಾಯಾ ಶಕ್ತಿಯನ್ನು ಒಂದು ಫಲವನ್ನು ಸೃಷ್ಟಿ ಮಾಡಿ ಆ ರಾಮಸಿಂಹನ ಕೈ ಕೊಟ್ಟ. ಅಪ್ಪ, ಇದನ್ನ ಶುಚಿರ್ಭೂತರಾಗಿ ಸ್ನಾನ ಮಾಡಿಕೊಂಡು ನನ್ನ ಸ್ಮರಣೆ ಮಾಡಿಕೊಂಡು ಇದನ್ನು ಊಟ ಮಾಡಿದ್ದೀಯ ಆದರೆ ಒಬ್ಬ ಪುತ್ರ ಜನಿಸುವನು. ಈ ಪಾರ್ವತಾದೇವಿ ಸುಮ್ಮನಿರಲಿಲ್ಲ, ಸ್ವಾಮಿ ನಾನು ಒಂದು ವರ ಕೊಟ್ಬಿಡ್ಲೆ, ನೀವು ಇಚ್ಛೆ, ನೀವು ದಯಪಾಲಿಸು. ಆ ಜಗನ್ಮಾತೆಯು ಕೂಡ ಒಂದು ಫಲವನ್ನು ಸೃಷ್ಟಿ ಮಾಡಿ ಸುಶೀಲಾದೇವಿ ಕೈ ಕೊಟ್ಟು ಹೇಳ್ತಾ ಇದ್ದಾಳಂತೆ, ನನ್ನ ಪ್ರಾರ್ಥನೆ ಮಾಡ್ತಾ ಇದನ್ನು ನೀನು ಊಟ ಮಾಡಿದ್ದೀಯ ಆದರೆ ಲೋಕೈಕ ವಿಖ್ಯಾತಳು, ಮಹಾಸುರದ್ರೂಪಿಯು, ಸತ್ಯವಂತಳು, ಪತಿವ್ರತ ಶಿರೋಮಣಿಯು ಆಗ್ತಕ್ಕಂಥ ಒಬ್ಬಳು ಪುತ್ರಿಯನ್ನು ಪಡಿತೀಯ. ತಥಾಸ್ತು. ಥಟ್ಟನ ದುಷ್ಟರಾಗಿದ್ದಾರೆ ಪಾರ್ವತಿ ಪರಮೇಶ್ವರಿಬ್ಬರು ಕೂಡ. ರಾಜರಾಜರಿಬ್ಬರು ಆ ಆನಂದದಿಂದ ವರವನ್ನು ಪಡ್ಕೊಂಡು ಅರಮನೆಗೆ ಬಂದು ಮಂಗಳ ಸ್ನಾನ ಮಾಡಿಕೊಂಡು ಆ ಭಗವಂತನ ದಯದಿಂದ ಆ ಫಲವನ್ನು ಊಟ ಮಾಡಿದಾಗ ಗರ್ಭವ ಧರಿಸಿದಳು ಸುಶೀಲಾ. ಆ ಗರ್ಭವತಿ ಆದ್ಲು. ದಿನ ಒಂದು ಎರಡು ಮೂರು ನಾಲ್ಕು ತೆರದೊಳಗೆ ಕಳೆಯಿತಾಗ ಕಾಲ, ಮಾಸ ಒಂದೆರಡು ಮೂರು ನಾಲ್ಕು ತೆರ ಕಳೆಯಿತಾಗ ವೇಳೆ, ಅನಿತ ದಿನಗಳನ್ನು ಕಳೆಯುತ್ತಲೀ ಪರಿಚಂದದಿ ವಾಸಿಸುತ್ತಿರಲು ಮಹಾದೇವ ಮಹಾದೇವ ಓಂ ನಮಃ ಶಿವಾಯ. ದಿನ ಒಂದು ಎರಡು ಮೂರು ನಾಲ್ಕು ಐದು ಆರು ಹೀಗೆ ನವಮಾಸಗಳು ಪೂರ್ತಿಯಾಗೋಯಿತು. ಎಲ್ಲ ಬಯಕೆನ ಕಳೆದಂತ ಮಹಾತಾಯಿ ಒಂಬತ್ತನೇ ತಿಂಗಳಿಗೆ ಒಂದು ಹೆಣ್ಣು ಮಗು ಒಂದು ಗಂಡು ಮಗು ಅವಳಿ ಜವಳಿ ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ನಾಡಿನ ಸಂತೋಷ. ಮಹಾರಾಜರಿಗೆ ವಿಚಾರ ತಿಳಿತಂತೆ ಸಿಂಹಾಸನ ಮೇಲೆ ಕುಳಿತಿದ್ದಂತ ಮಹಾರಾಜರು ಓಡೋಡಿ ಬಂದ್ಬಿಟ್ರು. ಆಗ ತಾನೇ ಆ ಮಕ್ಕಳನ್ನು ಎತ್ತು ಮರಲು ಹಾಕಿದ್ದಾಳೆ. ಮಹಾರಾಣಿ ಎಂದು, ಸ್ವಾಮಿ ನೋಡಿ, ಈ ಎರಡು ಮಕ್ಕಳು ನಿಮ್ಮ ಹಾಗೆ ಇವೆ. ಇಲ್ಲ ಇಲ್ಲ ಇಲ್ಲ, ನಿನ್ನಾಗೆ ಇವೆ ಕಣೆ ಎಂದ ಅವನು. ಇಲ್ಲ ಇಲ್ಲ, ನಿಮ್ಮಾಗೆ ಇವೆ. ಇಲ್ಲ ಇಲ್ಲ, ನಿನ್ನಾಗೆ ಇವೆ. ಅಲ್ಯಾರೋ ಮಧ್ಯದಲ್ಲಿ ನಮ್ಮ ಮಧ್ಯಮನಂತವ್ರು ಮನೆಗೆ ಬಿಟ್ರೇನೋ.
ಅವ್ರ ಮನೆಗೆ ಹೋದ್ರು.
ಏ ಬುದ್ಧಿ ಮಾತು ಹೇಳಕ್ಕಾರು ಬೇಡವಾ? ಕೂತ್ಕೊಂಡ್ರೆ ಇಬ್ರಂಗು ಹೋಗ್ ಕಣ. ಅಲ್ಲ, ಮಕ್ಕಳು ಅಂದ್ಮೇಲೆ ತಂದೆ ತಾಯಿ ಇಬ್ರು ಹೋಲ್ತಾವಲ್ವಾ? ಆದ್ರೆ ಮೊದಲನೇ ಸಾರಿ ಹೆರಿಗೆ ಆದಾಗ ಮಗು ಜನನವಾಯಿತು ಅಂದ್ರೆ ಅಳಿದೇವ್ರು ಎಲ್ಲೇ ಇದ್ರು ಕರೆಸ್ತಾರೆ. ಹೋಗಿ ಹೋಗಿ ಹೋಗಿ, ಇಲ್ಲ ಮಗಳು ಹುಟ್ಟವಳೆ, ಇಲ್ಲ ಮಗ ಹುಟ್ಟವನೇ, ಹೋಗಿ ಹೇಳ್ಬಿಡಿಂದಾಗ ಅವನು ಅಲ್ಲಿಂದ ಬದ್ಭದ್ರ ಪಂಚ ಸುತ್ತಕೊಂಡು ಏನೇ ಕಷ್ಟ ಆದ್ರೂ ಕೂಡ ಬಂದ್ಬಿಡ್ತಾನೆ. ಯಾಕೆಂದ್ರೆ ಪ್ರೀತಿ, ಮಮತೆ, ನನಗೊಂದು ಮಗು ಆಗಿದೆ, ನಾನು ತಂದೆ ಆಗ್ತಾ ಇದ್ದೀನಿ ಅಂತ ಆಸೆ ಅಲ್ವಾ? ಆ ಮಗು ಏನಾರು ನಂಗೆ ಮನ್ಗಿದ್ರೆ ವ್ಯಂಗ್ಯ ಮಾಡೋದು ಏನಂತ, ನೋಡಪ್ಪ ನಿನ್ ಚೊಟ್ರಗಾಲ್ ನಂಗೆ ಹುಟ್ಟದೆ, ಹ್ಞೂ ಬಂದ್ಬಿಡು, ನಿನ್ ಪಟ್ರ ಮೂಗ್ ನಂಗಲ್ವೇ, ಹ್ಞೂ ಬಂದ್ಬಿಡು
ಇವತ್ತು ನಮ್ಮ ಊರು ಆಡ್ತಿದ್ದು
ಅಲ್ವಾ? ಆ ಹೆಂಡತಿ ಗಂಡನಾಗಿದೆ ಅಂತ, ಆ ಗಂಡ ಹೆಂಡತಿ ಆಗಿದೆ ಅಂತ, ಇದು ಪ್ರೀತಿಯ ಒಂದು ಮಮತೆಯ ಒಂದು ಮಮಕಾರ.
ಈ ಊರು ಆಡ್ತಿರೋದು.
ಅಂದಾಗ ಇಲ್ಲಿ ರಾಜರಾಜರಿಬ್ಬರು ಕೂಡ ಆನಂದ ಭರಿತರಾದಾಗ ಸಿಂಹಾಸನಾಧೀಶನಾಗಿದ್ದ ಮಹಾರಾಜ ಓಡೋಡಿ ಬಂದ. ದೇವಿ, ಸ್ವಾಮಿ ಶಿವನೇ, ಎನ್ನಂಗಳದೆ ಮಂಗಳ ಮುಂಬಳಕನ್ನ ತಂದೆ, ಪುಟ್ಟ ಪುಟ್ಟ ಹೆಜ್ಜೆಗಳಿಟ್ಟುಕೊಂಡು ಓಡಾಡುವ ಎರಡು ಪುಟ್ಟ ಕಂದಗಳನ್ನು ಕೊಟ್ಟೆ, ನನಗಷ್ಟೇ ಸಾಕು.
ಸಾಂಗ್.
ಹತ್ತನೇ ದಿವಸಕ್ಕೆ ಸರಿಯಾಗಿ ಆ ಮಕ್ಕಳಿಗೆ ನಾಮಕರಣವನ್ನು ಏರ್ಪಾಟು ಮಾಡಿದ್ರು. ಇವತ್ತು ಅಷ್ಟೇ ಹತ್ತನೇ ದಿವಸಕ್ಕೆ ನಾಮಕರಣ ಮಾಡೋದು. ಮಕ್ಕಳು ಊಟ ಹತ್ತನೇ ದಿವಸಕ್ಕೆ ಮಾಡೋ ಪದ್ಧತಿ ಈಗ ಯಾರು ಮಾಡಲ್ಲ. ಎತ್ತ ಸೂತಕ ಹತ್ತು ದಿವಸ, ಸತ್ತ ಸೂತಕ ಹನ್ನೊಂದು ದಿವಸ, ನೆರೆದ ಸೂತಕ ಹದಿನಾರು ದಿವಸ ಅಂತ ಇದು ಗಾದಿ. ಶಾಸ್ತ್ರಕಾರ ಅವತ್ತೇ ಹೇಳ್ಬಿಟ್ಟವ್ರೆ, ಎತ್ ಸೂತಕವನ್ನು ಹತ್ತನೇ ದಿವಸ ತೆಗಿಬೇಕು ಅಂತ. ಈಗೆಲ್ಲಿ ಎಲ್ಲ ಸಿಜರಿನ್ನು ಆಪರೇಷನ್ನು, ಹೊಲಿಗೆ ಬಿಚ್ಚಿಸ್ಕೊಂಡು ಮನೆಗೆ ಬರೋದೇ ಆಗಿರ್ತದೆ ಇಪ್ಪತ್ತೊಂದು ದಿವಸ. ಇನ್ನು ನಾಮಕರಣ ಮಾಡೋದಲ್ಲಿ ಸೂತಕ ಕಳೆಯೋದಿಲ್ಲ ಬಂತು.
ಅಲ್ಲೇ ಆಸ್ಪತ್ರೆಯಲ್ಲೇ.
ಸತ್ತ ಸೂತಕ ಹನ್ನೊಂದು ದಿವಸ,
ತಾಳು ಉಳಿಯಲ್ಲ.
ನೆರ್ಸೂತಕ ಇದೆಯಲ್ಲ ಇದು ಮಾತ್ರ ಬರೋ ಪಾಪ ಸೂತಕ, ಇದನ್ನ ಹದಿನಾರನೇ ದಿವಸಕ್ಕೆ ಕಳಿಬೇಕು.
ಹಾಂ.
ಕೆಲವರು ಅಪರೂಪಕ್ಕೆ ಒಬ್ಬೊಬ್ಬರು ಹೆಣ್ಮಕ್ಳು ಮಾಡಿಕೊಂಡಿರ್ತಾರೆ, ಸೊಪ್ಪಾಕ್ಬಿಟ್ಟು ಆಚೆ ಕಡೆ ಕುಂಡ್ರಿಸ್ಬೇಕು, ತಂಬಿಟ್ಟು ಕಲ್ಸ್ಕೊಡ್ಬೇಕು, ಉರಕಿ ತಂಬಿಟ, ಇದನ್ನೆಲ್ಲ ನಾನು ಮಾಡಕ್ಕೆ ನನ್ನ ಕೈಲಿ ಆಗಲ್ಲ ಕಣಯ್ಯವ್ವ, ಚಳಿ ಒಳಗೆ ನಾನು ಮನೆ ಕೊಡೋಕ್ಕಾಗಲ್ಲ ಅಜ್ಜಿ, ನೀನೇನಾರ ಅನ್ನು, ನಾಳೆಗೆ ಮಂಗಳವಾರ ಆಗದೆ ಮನೆ ಕೊಣೆ ಕಾಸು ಆರಿಸ್ಬಿಟ್ಟು ಒಳಗೆ ಕೆರ್ಕೊಳ್ಳೋನೇ ನೋಡು ಅಂತಾರೆ. ಅಜ್ಜಿ ಹತ್ರ ಇದ್ದತೆ ಪಂಚಾಂಗ. ಹಾಂ ಅಲ್ಲ, ಇವ್ರು ಕೆರ್ಕೊಬಿಟ್ರೆ ಹೊಟ್ಟೈತದ. ಹದಿನಾರು ದಿವಸ ಕಳೀಲೇಬೇಕು. ಆದರೆ ಅದರಂತೆ ಇಲ್ಲಿ ಹತ್ತನೇ ದಿವಸಕ್ಕೆ ಆ ಮಕ್ಕಳಿಗೆ ನಾಮಕರಣ ಮಹೋತ್ಸವ ಏರ್ಪಾಟು ಮಾಡಿದ್ರು. ಗುರುಗಳ ಮುಂದೆ ಬಂದು ನಿಂತಿದ್ದಾರೆ. ಹಲವಾರು ವಿದ್ಯಾವಂತರು, ಬ್ರಾಹ್ಮಣೋತ್ತಮರು, ನಾರಿ ಮುತ್ತೈದೆಯರು, ಇಂತಹ ಪುಣ್ಯಾತ್ಮರು, ವಾದ್ಯ ವೃಂದದವರು ಎಲ್ಲ ಬಂದು ಸೇರ್ಕೊಂಡ್ಬಿಟ್ರು. ಮಹಾರಾಜನು ಕೂಡ ಅಲಂಕಾರ ಭೂಷಿತನಾಗಿ ತಾ ಬಂದು ನಿಂತಿದ್ದಾನೆ. ಈ ಕಡೆ ಮಹಾರಾಣಿ ನಿಂತಿದ್ದಾಳೆ. ಆ ಎರಡು ಮಕ್ಕಳನ್ನ ಬಂಗಾರದ ತೊಟ್ಟಿಲಲ್ಲಿ ಮಲಗಿಸಿದ್ದಾರೆ. ಹೂವಿನಿಂದ ತೊಟ್ಟಿಲನ್ನು ಸಿಂಗಾರ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಕಾಣಿಸಾಲ್ದು. ಎಂತಹ ವಿಜೃಂಭಣೆ! ಗುರುಗಳು ಕೇಳ್ತಾರೆ, ಮಹಾರಾಜ, ಏನ್ ಗುರುಗಳೇ, ಚಂದ್ರನಷ್ಟೇ ಕಂಗೊಳಿಸುತ್ತಿರುವ ಈ ನನ್ನ ಮಕ್ಕಳಿಗೆ ಏನಂತ ಹೆಸರಿಡ್ಲಿ? ಸ್ವಾಮಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ರು. ಯಾಕೆಂದ್ರೆ ಅವಾಗ ಏನಿದ್ರು ಹೆಸರಿಡ್ಬೇಕಾದ್ರೆ ಯೋಚನೆ ಮಾಡೋರು. ಈಗಿನ ಕಾಲದಂಗೆ ದಡಾರ್ನ ಹೇಳ್ತಿರ್ಲಿಲ್ಲ. ಈಗ ಯಾರನ್ನಾರು ಕೇಳಿ, ಏನ್ ನಿಮ್ಮ ಮಗನ ಹೆಸರು? ಕನಿಲ್ಲು. ನಿಮ್ಮ ಮಗನ ಹೆಸರು ಪುನಿಲ್ಲು. ನಿಮ್ಮ ಮಗನ ಹೆಸರು ಸುನಿಲ್ಲು. ಎಲ್ಲ ಬರೀ ನಿಲ್ಲೆಯ. ಆಗ ಸ್ವಲ್ಪ ಯೋಚನೆ ಮಾಡೋರು ಹೆಸರಿಡ್ಬೇಕಾದ್ರೆ. ಮಹಾರಾಜ ಹೇಳಿದಂತೆ, ಸ್ವಾಮಿ, ಈ ಮುದ್ದಾದ ನನ್ನ ಮಗನಿಗೆ ನಗು ನಗುತ ಜನಕ್ಕೆ ನಲ್ಮೆಯನು ತೋರುವಾತ ನಲರಾಜ. ನಗು ನಗುತ್ತಾ ಜನಕ್ಕೆ ನಲ್ಮೆ ಅಂದ್ರೆ ಪ್ರೀತಿನ ಕೊಡ್ತಕ್ಕಂಥವನು, ಮುದವನ್ನ ಕೊಡ್ತಕ್ಕಂಥವನು, ಸಂತೋಷವನ್ನು ಕೊಡ್ತಕ್ಕಂಥ ಮಗುವಾಗಲಿ, ಅಂತಹ ಹೆಸರನ್ನ ನನ್ನ ಮಗನಿಗೆ ಇಡಿ ಎಂದರು. ಆ ಗುರುಗಳು ಹೇಳಿದ್ರು, ನಲ್ಲರಾಜ. ಸ್ವಾಮಿ, ಹೆಣ್ಣು ಮಗುಗೆ ನಲರಾಜನ ಹಿಂದೆ ಹುಟ್ಟಿದ ಮಗು ಆದ್ದರಿಂದ ಇವಳಿಗೆ ನಲ್ಲ ತಂಗ.
ಮಕ್ಕಳಿಬ್ಬರಿಗೂ ಕೂಡ ನಾಮಕರಣ ಮಹೋತ್ಸವ ಮುಗಿದ ಮೇಲೆ ಆ ಇಬ್ಬರನ್ನ ತೊಟ್ಲಲ್ಲಿ ಹಾಕೊಂಡು ತೂಗುತ್ತಾವರಂತೆ. ಎಂತೆಂತ ಹಾಡು ಹೇಳೋರು ತೂಗುವಾಗ, ಆ ಎಂತ ಅಳೋ ಮಕ್ಕಳು ಕೂಡ ಹಂಗೆ ನಿದ್ದೆ ಬಂದು ಮನೆಗೆ ಬೀಳೋಕಂತ ಹಾಡು ಹೇಳೋರು. ಈಗೆಲ್ಲ ಹಾಡು ಹೇಳೋ ರೀತಿನೇ ಬೇರೆ. ತೂಗಗಂಟ ತೂಗ್ತಾರೆ, ಹಂಗೂ ಏನಾರು ಅವ್ರು ರಚ್ಕಿಕೊಂಡ್ರೆ ತೋಟ್ಲ ತೆಗೆದು ಗೋಡೆಗೆ ತಾಡ್ಸ್ಬಿಟ್ಟು ಇತ್ತಾಗ ತಿರುಗಿ ಬಿಡ್ತಾರೆ. ಅಯ್ಯೋ ಆಳ್ ಮನೆಯ ನಮ್ಮ ಹೊಟ್ಟೆಲಿ ಹಾಕ್ಬಿಟ್ಟರು, ಹೊಟ್ಟೆಗೆ ಇಟ್ಟಿಲ್ಲ, ಕಣ್ಣಿಗೆ ಬಿದ್ದಿಲ್ಲ ಚಿಗವ್ವ, ಹಿಂಗೆ ಅಯ್ಯೋ ಅನ್ಸ್ತವ ಕಣೆ, ಇದು ವ್ಯಾನದ್ ನಿಲ್ಸಲ್ಲ ಕಣೆ, ವ್ಯಾನದ್ ನಿಲ್ಸಲ್ಲ, ಇದ್ರ ನಾಲ್ಗೆ ನಚ್ಚಿರ್ಬುತ್ತಾ ಇತ್ತಕ್ ತಿರುಕೋತಾರೆ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಮಲಿಕಳವ ಹಾಯಾಗಿ ನೀ ಮಲಗಿರಲು ನನ್ನ ಮಂಚವು ನೂಗೆಂದಿತೋ, ಆ ನನ್ನ ನಲ್ಲನ ಕೂಗೆಂದಿತೋ, ಆಹ ಆ ನನ್ನ ಮಂಚವು ನೂಗೆಂದಿತೋ, ಆ ನನ್ನ ನಲ್ಲನ ಕೂಗೆಂದಿತೋ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮೂಗೆಂದಿತೋ. ಹಿಂಗಂದ್ರೆ ಮಕ್ಕಳ ಮನೆಗೆ ಗೊತ್ತವ, ಇದ್ ಬಂದವೆಲ್ಲ ಮೇಲೆ ಕೆದ್ದು ಬಿಡ್ತವೆ.
ತಂದಿನ ಮಕ್ಕಳು ಮನೆಗೆ ಹೋಗ್ಬಿಡಿ, ತಂದಿನ ಮಕ್ಕಳು.
ಆ ಸ್ವಲ್ಪ ಅವ್ರಿಗೆ ಬೆನ್ನು ನೋವು ಕಣಯ್ಯ, ಕುಂದ್ಕೊಂಡ್ರೆ ಬೆನ್ನೂರಿನ ಪಣ್ಣ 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 ಹೊಡೆಯಕ್ಕೆ ಶುರುವಾಯ್ತದೆ. ಇನ್ನೇನು ಮಾಡೋಕ್ಕಾಯ್ತದೆ? ವಯಸ್ಸಾಯ್ತು, ಜೀವ ಎಷ್ಟು ವಯಸ್ಸವ
ಎಂಬತ್ತೆರಡು.
ಮತ್ತೆ ತಡೆಯಕ್ಕಾಯ್ತದ? ಹಾಯಾಗಿ ಮಕ್ಕಳನ್ನು ಮಲಗಿಸ್ತಾ ಇದ್ದಾರೆ.
ಹಾಂ.
ಆ ಮಕ್ಕಳು ದಿನೇ ದಿನೇ ಅಭಿವೃದ್ಧಿನ ಇರುತ್ತ ಬೆಳೀತಾ ಇವೆ. ಹುಣ್ಣಿಮೆಯ ಚಂದ್ರನಂತೆ, ಬಿದಿಗೆಯ ಚಂದ್ರನಂತೆ ಬೆಳೀತಾ ಇವೆ ಅಂತೆ. ಅಂಬೆಗಾಲಿಡುತ್ತ ಅಮ್ಮ ಎನ್ನುತ್ತ ಜೊಲ್ಲು ಸುರಿಸುತ್ತಾ ಆ ಅರಮನೆಯಲ್ಲಿ ತೊದಲು ನುಡಿಗಳಂತ ಮಾತನಾಡ್ತಾ ಇದ್ರೆ ಆ ತಂದೆ ತಾಯಿಗಳಿಗೆ ಅಷ್ಟೇ ಸಂತೋಷ. ಮಕ್ಕಳಾಡುವ ಆಟ ಚಂದ, ಮಕ್ಕಳು ನಡೆಯುವ ನಡೆ ಚಂದ, ಮಕ್ಕಳು ನುಡಿಯುವ ನುಡೆ ಚಂದ, ಆ ಮಕ್ಕಳಿರುವ ಮನೆಯೇ ಚಂದ. ಯಾರೋ ಒಬ್ಬ ತಾತ ಮೊಮ್ಮಗನ ಕುಂಡ್ರಿಸ್ಕೊಂಡು ಹೆಗಲ ಮೇಲೆ ಜಾತ್ರೆಗೆ ಹೋದ್ನಂತೆ. ಮಗ ಅಲ್ಲಿ ನೋಡೋ ದೇವ್ರು, ಈ ಕಡೆ ನೋಡೋ ಇದು ಮೆರೆಯೋ ದೇವ್ರು, ಅಲ್ಲಿ ನೋಡೋ ಉಜಿನಿ ಚೌಡಮ್ಮ, ಈ ಕಡೆ ನೋಡೋ ನಡ್ಸಾಲೆ ಅಮ್ಮನ್ನ ಅಂತ ತೋರ್ಸ್ಕೊಂಡು ತೋರ್ಸ್ಕೊಂಡು ಬತ್ತಿದ್ದ. ತಾತ ತಿಂಡಿ ಕೊಡ್ಸು ಅಂದ. ಅಷ್ಟೊಂದು ಒಬ್ಬ ಐಸ್ ಕ್ಯಾಂಡಿಯವನು ಬಂದ. ಏ ಎಷ್ಟಪ್ಪ ಐಸ್ ಕ್ಯಾಂಡಿ? ಹತ್ತು ರೂಪಾಯಿ ಕೊಡು ನನ್ನ ಮಗಿಗೊಂದು ತಿಂಡಿ ಅಂತ ಕೆಳಗೆ ಇಳಿಸ್ತಾ. ಈ ಐಸ್ ಕ್ಯಾಂಡಿ ತಂದು ಇವನು ಕೊಟ್ಟನಲ್ಲ, ಇವನು ದುಡ್ಡು ತೆಗಿಯಕ್ಕೆ ಜೋಬು ಕೈ ಹಾಕ್ತಾ ತಾತ. ಈ ಹುಡುಗ ಐಸ್ ಕ್ಯಾಂಡಿ ಹಿಡ್ದಿತ್ತಲ್ಲ, ಪಕ್ಕದಲ್ಲಿ ಒಂದು ನಾಯಿ ಮರಿಗೆ ಒಂದು ಭಯ. ಈ ಮಗು ನೋಡ್ತು, ಚೀಚಿ ನಾಯಿ ಚೀಪಿಡ್ತು. ತಾತ ದುಡ್ಡು ಕೊಟ್ಟ. ಆ ಮಗು ಅಂತು, ತಾತ ನೀನ್ ಚೀಪು. ತಾತನಿಗೆ ಆನಂದ ಆಗ್ಬಿಡ್ತು. ಕೈಲಿದ್ ಕಲ್ಲು ಕೊಡ್ತಿಲ್ಲ ಈ ನನ್ನ ಮಗ, ನನ್ಗೆ ಐಸ್ ಕ್ಯಾಂಡಿ ಕೊಡ್ತಾವನಲ್ಲ,
ಹೌದು, ಬುದ್ಧಿವಂತ ಆದ.
ನೀನು ಸಿ ತಿನ್ನಪ್ಪ. ಬ್ಯಾಡ ತಾತ, ನೀನ್ ತಣ್ಣಗಿರ್ಬೇಕು, ನೀನ್ ತಿನ್ನು ಅಂದ. ಅಯ್ಯಯ್ಯೋ, ನನ್ನ ಮೊಮ್ಮಗ ಅಂದ್ರೆ ಹಿಂಗಿರ್ಬೇಕನ್ರಿ. ಏನು ಭಕ್ತಿ, ಏನು ಪ್ರೀತಿ ನನ್ನ ಮೇಲೆ, ಮಮತೆ. ನನ್ನನ್ನೇನಾರ ಈ ಭೂಮಿ ಮೇಲೆ ಇವನು ದೊಡ್ಡವನಾಗಿ ಬೆಳೆದ್ರೆ ನಡೆಸ್ತಾನ, ಅಂಗೈ ಮೇಲೆ ಎತ್ಕೊಂಡೈತ್ರಿ ಇವನು.
ಹೊಂಟೋಯ್ತಾನೆ.
ಈ ಹೋಟ್ಲದವೆಲ್ಲ ಸೇರ್ಕೊಂಡಾಗ ಹಿಂಗೆ ಮಾತಾಡ್ತಿದ್ರಂತೆ, ನನ್ನ ಮೊಮ್ಮಗ ಎಂಥ ಪ್ರೀತಿ ಮಾಡ್ಕೊಂಡು ನನ್ನ ಮೇಲೆ ಗೊತ್ತಾ, ನಿನ್ನ ಮೊಮ್ಮಕ್ಕಳಂಗಲ್ಲ ಕಣಯ್ಯ ನನ್ನ ಮೊಮ್ಮಗ. ಅಯ್ಯೋ ಏನ್ ಮಾಡ್ದಪ್ಪ, ಮೊನ್ನೆ ಜಾತ್ರೆಗೆ ಹೋಗಿದಾಗ ಐಸ್ ಕ್ಯಾಂಡಿ ತಗೊಟ್ಟೆ ಕಣಯ್ಯ ಹತ್ತು ರೂಪಾಯಿ ಕೊಟ್ಟು, ಆ ಬಿಸಿಲಲ್ಲೂ ತಿಂದಿಲ್ಲ ಕಣಯ್ಯ, ನನ್ನನ್ನು ತಿನ್ನು, ನೀನ್ ತಣ್ಣಗಿರ್ಬೇಕು ಅಂತ ನನಗೆ ತಿನ್ನಿಸ್ತಾ. ಆ ಹುಡುಗ ಅಲ್ಲೇ ನಿಂತಿತ್ತು. ಏನೋ ಮಗ, ಹ್ಞೂ ನಿಮ್ ತಾತನ್ಗೆ ಐಸ್ ಕ್ಯಾಂಡಿ ತಿನ್ನಿಸ್ತಾ, ನೀನ್ ಯಾಕೋ ತಿನ್ನಿಲ್ಲ? ಅದನ್ನ ನಮ್ಮ ತಾತ ದುಡ್ಡು ತೆಗಿಯಕ್ಕೆ ಜೇಬ ಕೈ ಹಾಕಿದ್ನಲ್ಲ, ನಮ್ಮ ತಾತ ನೋಡ್ಲಿಲ್ಲ, ಹಿಂದೆಗಡೆಯಿಂದ ನಾಯಿ ಮರಿ ತಿಂದ್ಬಿಡ್ತು, ಅದಕ್ಕೆ ನಾಯಿ ಎಲ್ಲ ತಿನ್ಬೇಕಲ್ಲ ಅಂತ ನಾನು ತಾತನಿಗೆ ತಿನ್ನಿಸ್ತೆ ಅಂದ. ಇವನಿಗೆ ಕೈ ಎಣ್ಣೆ ಕುಡ್ದಂಗೆ ಆಗ್ಬಿಡ್ತು ಮುಖ ತಾತನಿಗೆ. ಅಯ್ಯೋ, ಇಂಥ ಮಕ್ಕಳು ಉಂಟೆ. ಆದ್ರೆ ಆ ಮಕ್ಕಳ ಆಟವೇ ಚಂದ. ಅಂತಹ ಮಕ್ಕಳು ದಿನೇ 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 ಅಭಿವೃದ್ಧಿಯನ್ನು ಐದುತ್ತ ಬೆಳೀತಾ ಇದ್ದಾರೆ. ಆನಂದ ಅರಮನೆಯಲ್ಲೆಲ್ಲ ಸಂತೋಷ ತುಂಬಿ ತುಳುಕಾಡ್ತಾ ಇದೆ. ಕಳೆಯುತ್ತಿದೆ ಕಾಲ. ಬೆಳೆದು ಬೆಳೆದು ಬೆಕ್ಕಳು ಐದು ವರ್ಷದ ಬಾಲಕರಾಗಿದ್ದಾರೆ. ಯಾವ ಭಗವಂತನ ದಯದಿಂದ ನಾಡೆಲ್ಲ ಆನಂದವಾಗಿದೆ, ಸಂತೋಷವಾಗಿದ್ದಾರೆ ಆ ತಾಮಲಿಲಾ ಪಟ್ಟಣದಲ್ಲಿ. ಒಂದಾನು ದಿವಸ ಯಾವ ನಾರದ ಮಹರ್ಷಿಗಳು ಆಕಾಶ ಮಾರ್ಗದಲ್ಲಿ ಬರ್ತಾ ಇದ್ದಾರೆ. ನಾರಾಯಣ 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 ನಾರಾಯಣ. ಕೈಲಾಸ ಗಣನಾಥ ಗಂಗಾಧರ, ಕೈಲಾಸ ಗಣನಾಥ ಗಂಗಾಧರ, ಪರಮೇಶ ಗುರುನಾಥ ಗೌರೀವರ, ಓಂಕಾರನಾದ ಶ್ರೀ ವಿಶ್ವೇಶ್ವರ, ಶಿವನಾಮ ತವ ಚರಣ, ಭವ ಚರಣ ಶಿವ ತವ ಚರಣ, ಶಿವನಾಮ ಭವ ಚರಣ.
ನಾರಾಯಣ ನಾರಾಯಣ ನಾರಾಯಣ. ನಂಬಿದ ಭಕ್ತರ ಪೊರೆವಾದಾತ, ನಂಬಿದ ಭಕ್ತರ ಪೊರೆವಾದಾತ, ಅನುಗಾಲವು ನಮ್ಮ ಕರುಣಾದಾತ. ಕರುಣಿಸಿ ಬಾರೋ ದರುಶನ ತೋರೋ, ಕರುಣಿಸಿ ಬಾರೋ ದರುಶನ ತೋರೋ ಶಿವನಾಮ ತವ ಚರಣ, ತವ ಚರಣ ಶಿವ ತವ ಚರಣ ಶಿವನಾಮ ತವ ಚರಣ. ಜಯ ನಮ ಪಾರ್ವತೀ ಪತಯೇ ಹರ ಹರ ಮಹಾದೇವ.